ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ನಾಡಿನ ಜೊತೆಗೆ ಮುಳುಬಾಗಿಲು ರೇಣುಕಾಯ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ ನಡೆಸ್ತಾ ಇದೆ ಇವತ್ತು ಸೌದತ್ತಿ ರೇಣುಕಾಯಮ್ಮ ಆಶೀರ್ವಾದದಿಂದ ವಿಜೃಂಭಣೆ ಆಗಿ ಒಂದೇನು ಹೊಡಬಾಗ್ಲಲ್ಲಿ ನಡೀತಾ ಇದೆ ಇದಕ್ಕೆ ನಮ್ಮ ಅಯ್ಯಪ್ಪ ಅಂಗಡಿ ಎಲ್ಲ ಕಟ್ಟದವ್ರು ಎಲ್ಲ ಎಲ್ಲ ನಮ್ಮ ನಿರ್ಬಾಂಧವರೆಲ್ಲ ಒಟ್ಟಿಗೆ ಸೇರ್ಕೊಂಡು ನಮ್ಮ ಜಾತ್ರೆ ವಿಜೃಂಭಣೆಯಾಗಿ ಮಾಡಿ ಇಲ್ಲಿ ಪಕ್ಷಾತೀತವಾಗಿ ಜಾತಿ ಅತೀತವಾಗಿ ಪ್ರತಿಯೊಬ್ಬರಿಗೂ ಕರೆಸ್ಕೊಂಡಿದ್ವಿ ಎಲ್ಲಾರ್ಗು ಒಳ್ಳೇದಾಗ್ಲಿ ಒಳ್ಳೆ ಮಳೆ ಬೆಳೆ ಆಗ್ಲಿ ನಾಡಿಗೆ ಮತ್ತು ದೇಶಕ್ಕೆ ಒಳ್ಳೇದಾಗಂತ ಎಲ್ಲ ಆಶೀರ್ವಾದ ದೇವರಿಂದ ಸಿಗ್ಲಿ ಅಂತ ಹೇಳಿ ಒಂದು ಜಯಂತಿ ಮಾಡ್ತಾ ಇದಾರೆ ಇದನ್ನು ಮಾಡ್ತಾ ಇರ್ತಕ್ಕಂತ ಎಲ್ಲ ಯುವಕರಿಗೂ ಎಲ್ಲ ಮುಖಂಡರು ನಾನು ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಜೃಂಭಣೆಯಾಗಿ ಮಾಡೋದಕ್ಕೆ ನಾನ್ ಜೊತೆಗೆ ಇರ್ತೀರಿ ನಮ್ಮ ಜೊತೆಯಲ್ಲಿ ನಮ್ಮ ಇಲ್ಲಿ ನನ್ನ ಸಹೋದರರಾದಂತ ಶ್ರೀಗಳ ಸುಂದರ್ ಅವರು ಅಭರಣ್ಣರು ಸುರೇಶ್ರು ಪ್ರಕಾಶ್ ವಿಶ್ವನಾಥ ರೆಡ್ಡಿ ಏ ಮತ್ತು ಎಲ್ಲಾ ಮುಖಂಡರು ಬಂದಿದ್ದಾರೆ ಇವ್ರ ಭಗವಂತ ಒಳ್ಳೇದು ಮಾಡ್ಲಿ ನಾಶೀವಾದ ಸಿಕ್ಕಿ ಎಲ್ಲಾ ಕ್ಷೇತ್ರದಲ್ಲೂ ಯಶಸ್ವಿ ಆಗ್ಲಿ ಅಂತ ಹೇಳಿ ಭಗವಂತ ಪ್ರಾರ್ಥನೆ